ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ಚೈವ ತತೋ ಜಯ ಮುದೀರಯೇ. ಶ್ರೋತೃಗಳಿಗೆ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಭೃಗು ಮಹರ್ಷಿಯ ಶಾಪದಿಂದ ಕುಪಿತನಾದ ಅಗ್ನಿಯು ಅದೃಶ್ಯನಾದುದು, ಬ್ರಹ್ಮನು ಅಗ್ನಿಯ ಶಾಪವನ್ನು ಸಂಕೋಚಗೊಳಿಸಿ ಸಮಾಧಾನಪಡಿಸಿದುದು ಎಂಬ 7ನೆಯ ಅಧ್ಯಾಯಕ್ಕೆ ಸ್ವಾಗತ. ಸೌತಿಗಳು ಸೂತಮುನಿಗಳು ಹೇಳುತ್ತಾರೆ, ಶಪ್ತಸ್ತು ಭೃಗುಣಾ ವನ್ಹಿ ಕ್ರುದ್ಧೋ ವಾಕ್ಯಮಥಾಬ್ರವೀತ್ ಕಿಮಿದಂ ಸಾಹಸಂ ಬ್ರಹ್ಮನ್ ಕೃತವಾನಸಿ ಮಾಂ ಪ್ರತಿ. ಮಹರ್ಷಿಗಳ ಶಾಪವನ್ನು ಕೇಳಿ ಯಜ್ಞೇಶ್ವರನಿಗೂ ಕೋಪ ಉಂಟಾಯಿತು. ಆದರೂ ತಾಳ್ಮೆಯಿಂದಲೇ ಪ್ರಶ್ನಿಸುತ್ತಾನೆ, ಋಷಿ ಸತ್ತಮರೇ, ಇಷ್ಟೊಂದು ಕೋಪವೇಕೆ? ನನ್ನ ವಿಷಯದಲ್ಲಿ ದುಸ್ಸಾಹಸಪೂರ್ಣವಾದ ಈ ಕಾರ್ಯವನ್ನೇಕೆ ಮಾಡಿದಿರಿ? ಪಕ್ಷಪಾತವಿಲ್ಲದೆ ಧಾರ್ಮಿಕನಾಗಿ ಸತ್ಯವ್ರತನಾಗಿ ಬಾಳಬೇಕು ಎಂಬುದೇ ನನ್ನ ಜೀವಿತದ ಆಶಯವಾಗಿದೆ, ಧ್ಯೇಯವಾಗಿದೆ. ಪುಲೋಮನು ಕೇಳಿದ ಪ್ರಶ್ನೆಗಳಿಗೆ ನಿಜ ಸಂಗತಿಯನ್ನೇ ನಾನು ತಿಳಿಸಿರುವೆನು. ಇದರಲ್ಲಿ ನನ್ನ ಅಪರಾಧವಾದರೂ ಏನಿದೆ? ನನಗೆ ಶಾಪವನ್ನೇಕೆ ಕೊಟ್ಟಿರಿ? ಪೃಷ್ಟೋ ಹಿ ಸಾಕ್ಷಿ ಯಸ್ಸಾಕ್ಷ್ಯಂ ಜಾನಾನೋಪ್ಯನ್ಯಥಾ ಭವದೇತ್ ಸಪೂರ್ವಾನಾತ್ಮನಃ ಸಪ್ತ ಕುಲೇ ಹನ್ಯ ತಥಾ ಪರಾನ್ ಯಶ್ಚ ಕಾರ್ಯಾರ್ಥ ತತ್ವಜ್ಞೋ ಜಾನಾನೋಪಿ ನ ಭಾಷತೆ ಸೋಪಿ ತೇನೈವ ಪಾಪೇನ ಲಿಪ್ಯತೆ ನಾತ್ರ ಸಂಶಯ. ಸಾಕ್ಷಿ ಎನಿಸುವವನ ಧರ್ಮ ಏನೆಂಬುದು ತಮಗೆ ತಿಳಿಯದೆ, ಸಾಕ್ಷಿಯು ಬೇರೊಬ್ಬರು ಪ್ರಶ್ನಿಸಿದಾಗ ತನಗೆ ತಿಳಿದಿರುವ ವಿಷಯವಾಗಿ ನಿಜವನ್ನು ಹೇಳದೆ ಸುಳ್ಳನ್ನು ಹೇಳಿದ್ದೇ ಆದರೆ ಅಂತಹವನು ತನ್ನ ಹಿಂದಿನ 7 ತಲೆಮಾರಿನವರನ್ನು ಮುಂದಿನ 7 ತಲೆಮಾರಿನವರನ್ನು ಕೊಲ್ಲುತ್ತಾನೆ, ಅಂದರೆ ಅಧೋಗತಿಗೆ ಬೀಳಿಸುತ್ತಾನೆ. ಕಾಲ ದೇಶಗಳ ಸ್ಮರಣೆಯನ್ನು ಉಂಟು ಮಾಡಿ ಅಲ್ಲಿ ಏನು ನಡೆಯಿತು ಎಂಬುದೆಂದು ಕೇಳಿದಾಗಲೂ ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮರೆಮಾಚುವವನು ಅದೇ ವಿಧವಾದ ಪಾಪಕ್ಕೆ ಗುರಿಯಾಗುತ್ತಾನೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಈ ಸ್ಮೃತಿವಾಕ್ಯಗಳ ನಿರ್ದೇಶನದಂತೆ ನಾನು ಪುಲೋಮನಿಗೆ ನಿಜ ಸಂಗತಿಯನ್ನು ಹೇಳಿರುವೆನೇ ಹೊರತು ಅಧರ್ಮವೆನಿಸುವ ಒಂದು ಪದವನ್ನು ಹೇಳಿಲ್ಲ. ಸರ್ವಜ್ಞರಾದ ನೀವು ಇವೆಲ್ಲವನ್ನು ಪರ್ಯಾಲೋಚಿಸದೆ ನನ್ನನ್ನು ಶಪಿಸಿರುವಿರಿ. ಇದಕ್ಕೆ ಪ್ರತಿಯಾಗಿ ನಾನು ತಮ್ಮನ್ನು ಶಪಿಸಲು ಸಮರ್ಥನಾಗಿದ್ದೇನೆ. ಆದರೆ ಬ್ರಾಹ್ಮಣರು ನನಗೆ ಮಾನ್ಯರು. ಮೇಲಾಗಿ ತಾವು ನನ್ನನ್ನು ಇಲ್ಲಿಯವರೆಗೂ ಯಜ್ಞಯಾಗಾದಿಗಳಿಂದ ಪುರಸ್ಕರಿಸಿರುತ್ತೀರಿ. ಆದುದರಿಂದ ನಾನು ನಿಮ್ಮನ್ನು ಶಪಿಸಲು ಇಚ್ಛಿಸುವುದಿಲ್ಲ. ತಾವು ಎಲ್ಲವನ್ನೂ ತಿಳಿದವರಾಗಿದ್ದೀರಿ. ಆದರೂ ನಾನು ಹೇಳುವ ವಿಷಯಗಳನ್ನು ಸಮಾಧಾನ ಚಿತ್ತರಾಗಿ ಕೇಳಿರಿ. ಯೋಗ ಬಲದಿಂದ ನನ್ನ ಶರೀರವನ್ನು ಅನೇಕ ಪ್ರಕಾರವಾಗಿ ವಿಂಗಡಿಸಿಕೊಂಡು ನಾನು ನನ್ನ ಸಕಲ ಯಜ್ಞಯಾಗಾದಿಗಳಲ್ಲಿಯೂ ಅಗ್ನಿಹೋತ್ರಗಳಲ್ಲಿಯೂ ಸತ್ರಗಳಲ್ಲಿಯೂ ದಕ್ಷಿಣಾಗ್ನಿ ಗಾರ್ಹಪತ್ಯ ಆಹವನೀಯಗಳೆಂಬ ಅಭಿಧಾನಗಳಿಂದ ಆವಿರ್ಭೂತನಾಗಿರುವೆನು. ವಿವಾಹವೇ ಮುಂತಾದ ವೇದೋಕ್ತ ಕರ್ಮಗಳಲ್ಲಿ ಪ್ರತಿಷ್ಠಿತನಾಗುವ ಅಗ್ನಿಯು ನಾನೇ ಆಗಿರುತ್ತೇನೆ. ನನ್ನಲ್ಲಿ ತುಪ್ಪವನ್ನು ಹೋಮ ಮಾಡುವಾಗ ಹೇಳುವ ಮಂತ್ರಗಳನ್ನು ಅನುಸರಿಸಿ ದೇವತೆಗಳು ಮತ್ತು ಪಿತೃಗಳು ತಮ್ಮ ಹವಿರ್ಭಾಗಗಳನ್ನು ತೆಗೆದುಕೊಳ್ಳುತ್ತಾರೆ.
ಮತ್ತು ಅದರಿಂದ ಅವರು ತೃಪ್ತರಾಗುತ್ತಾರೆ. ದೇವತೆಗಳು ಪಿತೃಗಳು ಜಲಸ್ವರೂಪರು. ಆದುದರಿಂದ ದೇವತೆಗಳು ಪಿತೃಗಳು ಒಂದೇ. ದರ್ಶ ಮತ್ತು ಪೌರ್ಣಮಾಸ ಯಾಗಗಳು ದೇವತೆಗಳ ಮತ್ತು ಪಿತೃಗಳ ತೃಪ್ತಿಗಾಗಿಯೇ ಮಾಡಲ್ಪಡುತ್ತವೆ. ಹುಣ್ಣಿಮೆಗಳಲ್ಲಿ ದೇವಸ್ವರೂಪರಾಗಿಯೂ ಅಮಾವಾಸ್ಯೆಗಳಲ್ಲಿ ಪಿತೃಸ್ವರೂಪರಾಗಿಯೂ ಕೆಲವೊಮ್ಮೆ ಏಕೀಭೂತರಾಗಿಯೂ ಇವರು ಅರ್ಚಿಸಲ್ಪಡುತ್ತಾರೆ. ದೇವತೆಗಳು ಮತ್ತು ಪಿತೃಗಳು ನನ್ನಲ್ಲಿ ಅರ್ಪಿಸಿದ ಹವಿಸ್ಸನ್ನು ತೆಗೆದುಕೊಳ್ಳುತ್ತಾರೆ. ಈ ಕಾರಣದಿಂದಲೇ ನಾನು ದೇವಮುಖನೆಂದು ಪಿತೃಮುಖನೆಂದು ಕರೆಯಲ್ಪಡುತ್ತೇನೆ. ಅಮಾವಾಸ್ಯೆಗಳಲ್ಲಿ ಪಿತೃಗಳು, ಪೌರ್ಣಮಾಸ್ಯೆಗಳಲ್ಲಿ ದೇವತೆಗಳು ನನ್ನ ಮುಖದಿಂದಲೇ ಆಹುತಿಗಳನ್ನು ಪಡೆಯುತ್ತಾರೆ ಮತ್ತು ನನ್ನ ಮೂಲಕವಾಗಿ ಪಡೆದ ಹವಿಸ್ಸನ್ನು ದೇವ ಪಿತೃಗಳಿಬ್ಬರು ಉಪಭುಂಜಿಸುತ್ತಾರೆ. ನಾನು ಸರ್ವಭಕ್ಷಕನಾದ ನಂತರ ದೇವ ಪಿತೃಗಳ ಮುಖಸ್ವರೂಪನು ಹೇಗೆ ತಾನೇ ಆದೇನು? ಯಜ್ಞೇಶ್ವರನ ಪ್ರಶ್ನೆಗೆ ಮಹರ್ಷಿಗಳಿಂದ ಯಾವ ಉತ್ತರವೂ ಬರಲಿಲ್ಲ. ಅಗ್ನಿದೇವನು ಕ್ಷಣಕಾಲ ಯೋಚಿಸಿ ವಿಷಣ್ಣನಾಗಿ ಅಂತರ್ಧಾನ ಹೊಂದಿದನು. ಇದರಿಂದಾಗಿ ಹೋಮಕುಂಡಗಳಲ್ಲಿ ಅಗ್ನಿಯು ಲುಪ್ತವಾಗಿ ಹೋಯಿತು. ಯಜ್ಞ ಯಾಗಾದಿಗಳೇ ನಡೆಯದಂತಾಯಿತು. ಓಂಕಾರ ವಷಟ್ಕಾರಗಳ ಸ್ವಾಹ ಸ್ವಧಾಕಾರಗಳ ಘೋಷವೇ ಇಲ್ಲವಾಯಿತು. ಅಗ್ನಿ ಇಲ್ಲದೆ ಪ್ರಪಂಚವೇ ತಲ್ಲಣಿಸಿತು. ಅಗ್ನಿಯನ್ನು ಕಾಣದೆ ಪ್ರಜೆಗಳೆಲ್ಲರೂ ದುಃಖಿತರಾದರು. ಅದರಿಂದ ಉದ್ವಿಗ್ನರಾದ ಋಷಿಗಳೆಲ್ಲರೂ ದೇವತೆಗಳ ಬಳಿಗೆ ಹೋಗಿ ಹೇಳುತ್ತಾರೆ, ಪಾಪರಹಿತರಾದ ದೇವತೆಗಳೇ, ಅಗ್ನಿದೇವನ ಅದೃಶ್ಯನಾಗಲಾಗಿ ಅಗ್ನಿಹೋತ್ರಾದಿ ಸಕಲ ಕ್ರಿಯೆಗಳು ನಿಂತು ಹೋಗಿವೆ. ಈ ಕಾರಣದಿಂದಾಗಿ ಮೂರು ಲೋಕಗಳ ಪ್ರಾಣಿಗಳು ಏನು ಮಾಡಬೇಕು ಎಂಬುದೇ ತಿಳಿಯದೆ ಭ್ರಾಂತರಾಗಿದ್ದಾರೆ. ಈಗೇನು ಮಾಡಬೇಕು ಎಂಬುದನ್ನು ಕೂಡಲೇ ಪರ್ಯಾಲೋಚಿಸಿ ಇದಕ್ಕೆ ಪರಿಹಾರ ಕಾರ್ಯವನ್ನು ಸಾವಕಾಶಕ್ಕೆ ಎಡೆಗೊಡದಂತೆ ಬಹು ಶೀಘ್ರವಾಗಿ ಮಾಡಬೇಕಾಗಿದೆ. ಋಷಿಗಳು ಹೀಗೆಂದು ಹೇಳಿದ ನಂತರ ದೇವರ್ಷಿಗಳೆಲ್ಲರೂ ಬ್ರಹ್ಮನ ಬಳಿಗೆ ಹೋಗಿ ನಾನಾ ವಿಧವಾಗಿ ಸ್ತುತಿಗೈದು ಭೃಗು ಮಹರ್ಷಿಯು ಅಗ್ನಿದೇವನಿಗೆ ಶಾಪ ಕೊಟ್ಟದನ್ನು ಮತ್ತು ಅದರ ಪರಿಣಾಮವಾಗಿ ಖಿನ್ನನಾದ ಅಗ್ನಿಯು ಅದೃಶ್ಯನಾಗಿರುವುದನ್ನು, ಅಗ್ನಿ ಇಲ್ಲದಿರುವಿಕೆಯಿಂದ ಯಜ್ಞಯಾಗಾದಿಗಳು ಅಗ್ನಿಹೋತ್ರ ವೈಶ್ವದೇವಾದಿಗಳು ನಿಂತು ಹೋಗಿರುವುದನ್ನು ನಿವೇದಿಸಿದರು. ದೇವೇಶ, ನಿನ್ನ ಮಗನಾದ ಭೃಗು ಋಷಿಯು ಕಾರಣಾಂತರದಿಂದ ಅಗ್ನಿದೇವನನ್ನು ಸರ್ವಭಕ್ಷಕನಾಗುವಂತೆ ಶಪಿಸಿಬಿಟ್ಟನು. ಆದರೆ ದೇವತೆಗಳಿಗೆ ಮುಖರೂಪನಾದ ಯಜ್ಞಯಾಗಾದಿಗಳ ಅಗ್ರಭೋಕ್ತೃವಾದ ಹುತಭುಜನಾದ ಅಗ್ನಿಯು ಸರ್ವಭಕ್ಷಕನಾಗುವುದು ಹೇಗೆ ಸಾಧ್ಯವಾಗುತ್ತದೆ? ಬ್ರಹ್ಮನು ದೇವತೆಗಳ ಪ್ರಾರ್ಥನೆಯನ್ನು ಕೇಳಿ ಅಗ್ನಿದೇವನನ್ನು ಕರೆಯಿಸಿ ಅವನನ್ನು ಸಂತೈಸುತ್ತಾ ಭೂತ ಭಾವನನಾದ ಅವ್ಯಯನಾದ ಯಜ್ಞೇಶ್ವರನನ್ನು ಕುರಿತು ಹೇಳುತ್ತಾನೆ. ಲೋಕಾನಮಿಹ ಸರ್ವೇಷಾಂ ತ್ವಂ ಕರ್ತಾ ಚಾಂತ ಏವ ಚ ತ್ವಂ ಧಾರಯಸಿ ಲೋಕಾಂ ಸ್ತ್ರೀನ್ ಕ್ರಿಯಾಣಾಂ ಚ ಪ್ರವರ್ತಕಃ ಸಕಥಾ ಕುರು ಲೋಕೇಶ ನೋಚ್ಚಿದ್ಯೇರನ್ ಅನ್ಯಥಾ ಕ್ರಿಯಾಃ ಕಸ್ಮಾದೇವಂ ವಿಮೂಢಸ್ತ್ವಮೀಶ್ವರ ಸನ್ನುತಾಶನಃ.
ತ್ವಂ ಪವಿತ್ರಂ ತದಾ ಸದಾ ಲೋಕೆ ಸರ್ವಭೂತ ಗತಿಶ್ಚಹ. ಯಜ್ಞೇಶ್ವರ, ನೀನು ಎಲ್ಲ ಲೋಕಗಳ ಸೃಷ್ಟಿ ಸ್ಥಿತಿ ಲಯಗಳಿಗೂ ಕಾರಣನು. ಇಲ್ಲಿಯೂ ಕೂಡ ಅಗ್ನಿದೇವನ ಸರ್ವ ಪರಬ್ರಹ್ಮ ಸ್ವರೂಪದ ರೂಪದಲ್ಲಿಯೇ ಬ್ರಹ್ಮದೇವನು ಮಾತನಾಡುತ್ತಿರುವನು. ನೀನು ಎಲ್ಲ ಲೋಕಗಳ ಸೃಷ್ಟಿ ಸ್ಥಿತಿ ಲಯಗಳಿಗೂ ಕಾರಣನು, ಯಜ್ಞ ಯಾಗಾದಿ ಕ್ರಿಯೆಗಳಿಗೂ ಕಾರಣಭೂತನು. ಎಲ್ಲ ಲೋಕಗಳನ್ನು ನೀನೇ ಧರಿಸಿರುವೆ. ಸರ್ವಜ್ಞನಾಗಿಯೂ ಸರ್ವೇಶ್ವರನಾಗಿಯೂ ಇರುವ ನೀನು ಸಾಮಾನ್ಯರಂತೆ ವರ್ತಿಸುವೆ ಏಕೆ? ಪ್ರಪಂಚದಲ್ಲಿ ಪವಿತ್ರತಮನೆಂದರೆ ನೀನೊಬ್ಬನೇ. ಈ ಕಾರಣದಿಂದಾಗಿಯೇ ಸಾಮಾನ್ಯವಾಗಿ ವಿವಾಹವೇ ಇರಲಿ, ಸ್ನೇಹ ಬಂಧನಗಳೇ ಇರಲಿ, ಅಗ್ನಿ ಸಾಕ್ಷಿಯಾಗಿ ಮಾಡಿಕೊಳ್ಳುವುದು. ಪ್ರಪಂಚದಲ್ಲಿ ಪವಿತ್ರತಮನೆಂದರೆ ನೀನೊಬ್ಬನೇ. ಸಮಸ್ತ ಪ್ರಾಣಿಗಳಿಗೂ ನೀನು ಆಶ್ರಯನು. ನಿನ್ನ ಸಪ್ತ ಜ್ವಾಲೆಗಳಲ್ಲಿ ಎಲ್ಲವೂ ವಿವೇಚನೆ ಇಲ್ಲದೆ ಆಹಾರವನ್ನು ತಿನ್ನುವುದಿಲ್ಲ. ಅಧೋಮುಖವಾದ ಜ್ವಾಲೆಗಳು ಮಾತ್ರ ಸರ್ವವನ್ನು ಭಕ್ಷಣ ಮಾಡುವವು. ಸಕಲ ಜೀವ ಜಂತುಗಳಲ್ಲಿ ನಿನ್ನ ಒಂದು ಸ್ವರೂಪವಾದ ಕ್ರವ್ಯಾತ್ ಎಂಬ ಹೆಸರಿನ ಅಗ್ನಿಯು, ಅಂದರೆ ಚಿತಾಗ್ನಿಯೂ ಕೂಡ ವಿವೇಚನೆ ಇಲ್ಲದೆ ಎಲ್ಲವನ್ನು ಭಕ್ಷಣ ಮಾಡುವುದು. ಇದು ಅಲ್ಲದೆ ಸೂರ್ಯ ಕಿರಣಗಳ ಸ್ಪರ್ಶದಿಂದ ಪದಾರ್ಥಗಳು ಪವಿತ್ರವಾಗುವಂತೆ ನಿನ್ನ ಜ್ವಾಲೆಗಳಿಗೆ ಸಿಕ್ಕಿದ ನಂತರ ಪ್ರತಿಯೊಂದು ಪದಾರ್ಥವೂ ಪರಿಶುದ್ಧವಾಗುವುದು. ನಿನ್ನ ಪ್ರಭಾವದಿಂದಲೇ ಹೊರಬಂದ ಉತ್ಕೃಷ್ಟವಾದ ತೇಜಸ್ಸು ನೀನೇ ಆಗಿರುತ್ತೀಯೇ. ನಿನ್ನ ಆ ಮಹಾ ತೇಜಸ್ಸಿನಿಂದಲೇ ಋಷಿಯು ನಿನಗೆತ್ತಿರುವ ಶಾಪವನ್ನು ಸತ್ಯವನ್ನಾಗಿ ಮಾಡು. ನಿನಗೆ ಅಪವಿತ್ರತೆ ಎಂಬುದೇ ಇಲ್ಲ. ಯಜ್ಞೇಶ್ವರ, ಮೊದಲಿನಂತೆಯೇ ನೀನು ಸಕಲ ಹೋಮ ಕುಂಡಗಳಲ್ಲಿಯೂ ಆವಿರ್ಭೂತನಾಗಿ ಅಗ್ನಿಮುಖವಾಗಿ ಕೊಡುವ ದೇವತೆಗಳ ಮತ್ತು ನಿನ್ನ ಹವಿರ್ಭಾಗಗಳನ್ನು ಪರಿಗ್ರಹಿಸು. ಶೌನಕರೇ, ಬ್ರಹ್ಮನು ಹೇಳಿದ ಮಾತುಗಳನ್ನು ಕೇಳಿ ಯಜ್ಞೇಶ್ವರನು ಏವಮಸ್ತು, ನೀನು ಹೇಳಿದಂತೆಯೇ ಆಗಲಿ ಎಂದು ಪ್ರತ್ಯುತ್ತರಿಸಿ ದೇವದೇವನಾದ ಪರಮೇಷ್ಠಿಯ ಶಾಸನದಂತೆ ನಡೆಯಲು ಹೊರಟು ಹೋದನು. ದೇವರ್ಷಿಗಳು ಸಹ ಬಹಳ ಸಂತಸದಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಮಹರ್ಷಿಗಳು ಯಥಾಪೂರ್ವವಾಗಿ ಅಗ್ನಿಹೋತ್ರಾದಿ ಎಲ್ಲ ಕರ್ಮಗಳನ್ನು ಮಾಡಲು ಉಪಕ್ರಮಿಸಿದರು. ದೇವತೆಗಳಿಗೆ ಮೊದಲಿನಂತೆಯೇ ಅಗ್ನಿಯ ಮೂಲಕವಾಗಿ ಹವಿರ್ಭಾಗಗಳು ಲಭಿಸಿ ಅವರು ಆನಂದ ಭರಿತರಾದರು. ಹವಿರ್ಭಾಗಗಳನ್ನು ಪಡೆದ ದೇವತೆಗಳು ತಮ್ಮ ಕರ್ತವ್ಯದಂತೆ ಸಕಾಲದಲ್ಲಿ ಮಳೆಗರೆಯುತ್ತಿದ್ದುದರಿಂದ ಲೋಕಗಳಲ್ಲಿದ್ದ ಸಮಸ್ತ ಪ್ರಾಣಿಗಳು ಮುದಿತವಾದವು. ಬ್ರಹ್ಮನ ಅನುಗ್ರಹದಿಂದಾಗಿ ಗತಕಲ್ಮಷನಾದ ಅಗ್ನಿದೇವನು ಸುಪ್ರೀತನಾದನು. ಶೌನಕರೇ, ಈ ರೀತಿಯಾಗಿ ಅಗ್ನಿದೇವನು ಭೃಗು ಮಹರ್ಷಿಗಳ ಶಾಪಕ್ಕೆ ಗುರಿಯಾಗಿದ್ದನು. ಇದು ಅಗ್ನಿಯ ಶಾಪ ಸಂಬಂಧವಾದ ಪ್ರಾಚೀನವಾದ ಇತಿಹಾಸವಾಗಿದೆ. ಇದು ಅಲ್ಲದೆ ಈ ಇತಿಹಾಸವು ಪುಲೋಮನ ವಿನಾಶಕ್ಕೆ ಕಾರಣವಾದ ಚ್ಯವನನ ಇತಿಹಾಸವೂ ಆಗಿದೆ ಎಂದು ಸೂತಮುನಿಗಳು ಶೌನಕಾದಿ ಋಷಿಗಳಿಗೆ ಹೇಳುವಲ್ಲಿಗೆ ಮಹಾಭಾರತದ ಆದಿಪರ್ವದ 7ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.